ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾನು ಅದೃಷ್ಟನು ಹಿಂದೆ ಕುಂತಿದೆ. ಕನಗನಸ ಅರೆರೆರೆರೆ, ಅಲ್ಲಿ ಬಂದ. ಸೌಂಡ್ ಕೇಳ್ತೈತಲ್ಲ, ಮರ ಕಡೆ ಸೌಂಡ ಇರ್ಬೇಕು. ಯಾವನವನು ಮರ ಕಡೆನ ಇಂಥ ಒಳ್ಳೆ ಪರಿಸರ ಹಾಳು ಮಾಡೋಣ ಈಡಿಯಟ್. ಏಯ್, ಏನ್ ಮಾಡಕತ್ತೀವಿ?
ಯಾಕ ಕಣ್ಣು ಕಾಣೋಲ್ಲನ? ಕಟ್ಟಿಗೆ ಕಡೆಕತ್ತೀನಿ.
ಏಯ್ ಏಯ್ ಲೋಪರ್, ನಿಂದ್ರಸ್ ಫಸ್ಟ್ ಅದನ್ನ ಕಡಿಬೇಡ, ನಿಂದ್ರಸ.
ನಿಲ್ಸಿದ್ರೆ ಹೆಂಗ? ರಾತ್ರಿ ಊಟಕ್ಕೆ ಏನ್ ಮಾಡ್ಬೇಕು? ಈ ಕಟ್ಟಿಗೆ ತಗೊಂಡಾಗ ರಾತ್ರಿ ಒಲೆ ಹಚ್ಚಿದ ಮೇಲೆನ ನಮ್ಮ ಹೊಟ್ಟಿಗೆಲ್ಲ ಹೊಟ್ಟಿ ತುಂಬೋದು.
ಕಾಲ ಎಷ್ಟಕ್ಕಂದ ಮುಂದುವರೈತಿ ಈಗ. ಗ್ಯಾಸು ಕರೆಂಟಿನ ಒಲೆ ಇರ್ಬೇಕಾದ್ರ ಈಗಲೂ ನೀವು ಕಟ್ಟಿಗೆ ಸುಟ್ಟ ಅಡಿಗೆ ಮಾಡ್ಬೇಕನ?
ಓ ಅಣ್ಣ, ಕಟ್ಟಿಗೆಲಿಂದ ಮಾಡಿದ್ರನ ರುಚಿ ನಮ್ಗೆ ಅಡಿಗೆ.
ನೀನ್ ಎಂಥ ದೊಡ್ಡ ತಪ್ಪು ಮಾಡಕತ್ತಿ ಅಂತ ಗೊತ್ತೈತೆ ನಿನಗೆ? ಎತ್ತ ಮಗನ ಕತ್ತು ಕೊಯ್ದಕ್ಕಿನ್ನ ಜಾಸ್ತಿನ ತಪ್ಪಿದೆ.
ನೋಡೋಣ, ಇದೊಂದ್ ಗಿಡ ಕಡದ್ರ ಕಾಡೇನ್ ನಾಶ ಆಗಲ್ಲ. ಇದಕ್ಕೂ ವಯಸ್ಸಾಗೈತೆ ಆಲೆ, ಇದೊಂದ್ ಗಿಡ ಕಡ್ಕೊಂಡ್ ಬಿಡು.
ಈ ಮರ ಸ್ವಚ್ಛವಾದ ಗಾಳಿ, ನೆರಳು ಜೊತೆಗೆ ಆಹಾರ ಕೂಡ ಕೊಡ್ತಾವ, ಗೊತ್ತಾ ನಿನಗೆ? ಈ ಮರ ರಬ್ಬರು, ಗಮ್ಮು ಇನ್ನು ಹತ್ತಾರು ಉಪಯೋಗ ಬರುತ್ತ. ನಮ್ಮನ್ನ ನಮಗೆ ತಂಪಾಗಿ ಇಟ್ಕೊಳಕ್ಕಾಗಲ್ಲ, ಆದ್ರೆ ಈ ಮರ ಇಡೀ ಪ್ರಕೃತಿನೇ ತಂಪಾಗಿಡುತ್ತ. ಇಂಥ ಎಷ್ಟೋ ಗಿಡ ಮರಗಳು ಮಣ್ಣಿನ ಸವಕಳಿನ ತಡೆಯೋದ್ರ ಜೊತೆಗೆ ಭೂಕಂಪ, ಪ್ರವಾಹ ಆಗೋದನ್ನ ತಡಿತಾವ. ಅಷ್ಟ ಯಾಕ, ಕಾರ್ಬನ್ ಡೈಆಕ್ಸೈಡ್ ತಾವು ತಗೊಂಡು ಆಮ್ಲಜನಕನ ನಮಗೆ ಕೊಡ್ತಾವ. ಆಹಾರ ಇಲ್ಲದೆ ಒಂದು ವಾರ ಬೇಕಾದ್ರೂ ಬದುಕ್ಬೋದು, ಗಾಳಿ ಇಲ್ಲದೆ ಒಂದ್ ನಿಮಿಷನೂ ಬದುಕಕ್ಕಾಗಲ್ಲ. ನಾವ್ ಹಿಂಗೆಲ್ಲ ಮರಗಳನ್ನ ಕಡಿತಾ ಹೋಗ್ಬಿಟ್ರ ಇಲ್ಲೇ ಬದುಕ್ತಕ್ಕಂತ ಈ ಪ್ರಾಣಿ ಪಕ್ಷಿಗಳು ಏನ್ ಮಾಡ್ತಾವ? ಪಾಪ ಊರಾಕ್ ಬಂದ್ಬಿಡ್ತಾವ. ನಮ್ಮ ಮನೆ ಮುಂದಿರೋ ಗೇಟ್ಗೆ ನೋ ಪಾರ್ಕಿಂಗ್ ಅಂತ ಬೋರ್ಡ್ ಹಾಕಿರ್ತೀವಿ. ಯಾವನಾದ್ರೂ ಬಂದಲ್ಲಿ ಗಾಡಿ ಗೀಡಿ ಬಿಟ್ನಪ್ಪ ಅಂದ್ರ ನಾವು ಸಹಿಸ್ಕೊಂತೀವಿ? ಪ್ರಾಣಿ ಪಕ್ಷಿಗಳು ವಾಸ ಮಾಡೋ ಇಂತಲ್ಲಿ ಬಂದು ಈ ಮರ ಎಲ್ಲ ಕಡಿದ್ರ ಅದು ಎಂತ ದೊಡ್ಡ ತಪ್ಪಾಗತ್ತೆ ಅನ್ನೋದನ್ನ ಸ್ವಲ್ಪ ಯೋಚನೆ ಮಾಡು.
ನೀನು ಇಲ್ಲೇ ಎಲ್ಲಾರ ಒಂದು ಸಣ್ಣ ಸಸಿನ ನೆಟ್ಟು ಕೆಲವು ವರ್ಷ ಬಿಟ್ಟು ಬಂದು ನೋಡು, ಅದು ದೊಡ್ಡ ಎಮ್ಮರಾಗಿ ಬೆಳೆದು ಎಷ್ಟು ನೂರಾರು ಜನರಿಗೆ ನೆರಳು ಕೊಡ್ತಾ ಅನ್ನೋದನ್ನ ನೋಡು.
ಈ ಮರಕ್ಕಾಲ ವಯಸ್ಸಾಗೈತೆ ಅಣ್ಣ, ಈ ಗಿಡ ಉಪಯೋಗ ಇಲ್ಲ, ಒಣಗಿ ಹೋಗೈತೆ ಆಲೆ. ಕಡ್ಕೊಂಡ್ ಹೋಗ್ತೀನಿ, ಸೈಡ್ ಸರಿ ಹೋಗ್ ಮರ.
ಒಂದ್ ನಿಮಿಷ. ಇದ ಗಿಡ ಮರಗಳಿಂದ ನಮ್ಮ ಮನೆಗೆ ಬಾಕ್ಲಿ, ಕಿಟಕಿ, ಚೇರು, ಮಂಚ, ಡೈನಿಂಗ್ ಟೇಬಲ್ಲು ಅಷ್ಟ ಯಾಕ, ನಾಳೆ ನಾನು ನಿನ್ ಸತ್ಯವಪ್ಪ ಅಂತಂದ್ರ ನಮಗೆ ಚಟ್ಟ ಕಟ್ಟಾಕು ಮತ್ತೆ ನಮ್ಮಿಬ್ರು ಹೆಣ ಸುಡಾಕನು ಇದನ್ನ ಬಳಕೆ ಮಾಡ್ಬೇಕು. ಈ ಮರಗಳು ದೇವರಿಗೆ ಸುಗಂಧದ ಉದ್ನ ಕಡ್ಡಿ ಆಗೈತಿ, ಸಾಧು ಸಂತ ಶರಣರಿಗೆ ಅವ್ರ ಮೆಟ್ಗೆನ ಚಪ್ಪಲಿ ಆಗೈತಿ, ಸಂಗೀತ ಗಾನ ಯೋಗಿಗಳಿಗೆ ತಂಬೂರಿ, ತಬುಲ, ವೀಣೆ, ಢಮರುಗ ಇಷ್ಟಕ್ಕೆಲ್ಲ ಉಪಯೋಗ ಆಗುತ್ತ. ಆದ್ರೂ ಕೂಡ ಇದ್ರ ಅರಿವು ನಮಗಿಲ್ಲ. ಆದ್ರೆ ಅವಕ್ಕೆ ನಾವು ಕೊಡ್ತಿರೋದೇನು? ಜೀರೋ. ನಮ್ಮ ಮನೆ ಮುಂದೆ ನಾವು ಇಟ್ಟಿರೋ ಸಸಿಗಳಿಗೆ ಒಂದು ಚೊಂಬು ನೀರು ಕೂಡ ಹಾಕಲ್ಲ. ಆದ್ರೂ ನಮಗೆ ಒಳ್ಳೆ ಗಾಳಿ, ನೆರಳು ಬೇಕು. ಇದನ್ನೆಲ್ಲ ನೋಡ್ತಾ ಇದ್ರ ಇವತ್ತಲ್ಲ ನಾಳೆ ಗಾಳಿನ ಆಕ್ಸಿಜನ್ನ ರೊಕ್ಕ ಕೊಟ್ಟು ತಗೊಂಡು ಉಸಿರಾಡ್ಬೇಕಾಗತ್ತ. ನಮ್ಮ ಪ್ರಕೃತಿ ಪರಿಸರ ಸಂಪತ್ತನ್ನ ನೋಡ್ಬೇಕಂತಾನ ಭಾಷೆ ಬರೆದಿರೋ ಬೇರೆ ದೇಶದ ಜನ ಇಲ್ಲಿಗೆ ಬಂದು ಬರೇ ಒಂದು ದಿನ ಅಲ್ಲ, ತಿಂಗಳಂಗಟ್ಲೆ ಇಲ್ಲೇ ಉಳ್ಕೊಂಡು ಇದನ್ನೆಲ್ಲ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ. ಆದ್ರೆ ಇಲ್ಲೇ ಹುಟ್ಟಿ ಬೆಳೆದಿರೋ ನಾವು ಅದನ್ನೆಲ್ಲ ನಾಶ ಮಾಡಾಕತ್ತೀವಿ. ಮರ ಅಂದ್ರೆ ಬರೀ ರೆಂಬೆ ಕೊಂಬೆ ಎಲೆಗಳು ಇರೋದಲ್ಲ, ಸಾವಿರಾರು ವರ್ಷದ ಮಹತ್ವ ಇರೋ ಆಯುರ್ವೇದಿಕ್ ಔಷಧಿ ನೀಡ್ತಕ್ಕಂಥ ಜೀವನಾಡಿ ಈ ಮರ. ನಮ್ಮಲ್ಲಿ ಇಷ್ಟೆಲ್ಲ ಮರಗಳು, ಈ ಸುಂದರವಾದ ಕಾಡು ಇರೋದ್ರಿಂದ ಪ್ರವಾಹ ಆಗ್ತಿಲ್ಲ, ಭೂಕಂಪ ಆಗ್ತಿಲ್ಲ, ಮರಳಿನ ಕೊರತೆನೂ ಇಲ್ಲ. ಅಷ್ಟೇ ಯಾಕ, ಶಬ್ದ ಮಾಲಿನ್ಯ, ಧೂಳು ಇದನ್ನೆಲ್ಲ ತಡೆಗಟ್ತಿರೋದೇ ಈ ಮರ. ನಿನ್ನ ಹತ್ರ ಲಕ್ಷ ಲಕ್ಷ ಐತಪ್ಪ ಅಂತಂದ್ರ ನೀನ್ ದೊಡ್ಡ ದೊಡ್ಡ ಆರ್ಟಿಸ್ಟ್ ಮನೆ ಹಾಕ್ಸಬಹುದು. ಆದ್ರೆ ಅವೆಲ್ಲ ಈ ಮರಗಳ ತರ ನೆರಳು ಕೊಡಕ್ ಸಾಧ್ಯನೇ ಇಲ್ಲ. ನಿನ್ನ ಹತ್ರ ಸಾವಿರ ಇದ್ರ AC, fridge, cooler ಎಲ್ಲ ತಗೋಬಹುದು. ಆದ್ರೆ ಅವು ಯಾವು ಈ ಮರಗಳಷ್ಟು ತಂಪು ಕೊಡಕ್ ಸಾಧ್ಯನೇ ಇಲ್ಲ. ಇದೇ ತರ ಮರ ಕಡಿತಾರಂತ ಗೊತ್ತಾಗಿ ಒಬ್ಬ ಮಕ್ಕಳಿಲ್ದೇ ಇರೋ ತಾಯಿ ಈ ಮರಗಳನ್ನೇ ತನ್ನ ಮಕ್ಕಳಂತ ತಿಳ್ಕೊಂಡು ಕಿಲೋಮೀಟರ್ ಗಟ್ಟಲೆ ನೀರು ಒತ್ತಾಕಿ ಸಾವಿರಾರು ಮರಗಳನ್ನ ಬೆಳೆಸಿದ್ಲು ಆ ನಮ್ಮ ತಾಯಿ ಸಾಲು ಮರದ ತಿಮ್ಮಕ್ಕ. ಅಂಥವ್ರು ಮಾಡಿಕೊಟ್ಟೋಗಿರೋ ಈ ಒಂದು ಸಂಪತ್ತನ್ನ ಉಳಿಸೋ ಪ್ರಯತ್ನನ ಮಾಡ್ರಿ, ದಯವಿಟ್ಟು ಹಾಳು ಮಾಡೋದಕ್ಕೆ ಹೋಗಬೇಡಿ.
ಏನು?
ಅಣ್ಣ, ಪರಿಸರನ ಉಳ್ಸೋಣ ಅಣ್ಣ.
ನಾಡು ನುಡಿ ನೆಲ ಜಲದ ಬಗ್ಗೆ ಹೋರಾಟ ಮಾಡುವುದರಲ್ಲಿ ಮರ ಕಾಡುಗಳ ನಾಶ ಮಾಡದ ಹಾಗೆ ಹೋರಾಟ ಮಾಡುವುದು ಅವಶ್ಯವಿದೆ. ಕಾಡು ಬೆಳೆಸಿ, ಜೀವ ಉಳಿಸಿ.